ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ದಿನದ ಒಂದು ಬೆಳಗಿನ ದಿನಚರಿ ಹೇಗಿರುತ್ತೆ ನಂದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ರಿಕ್ವೆಸ್ಟ್ ಇದೆ, ಹೇಗೆ ಟೈಮ್ ಮೇಂಟೈನ್ ಮಾಡ್ತೀರಾ, ಮ್ಯಾನೇಜ್ ಮಾಡ್ತೀರಾ, ಅದಿತಿನ ನೋಡ್ಕೊಳ್ಳೋದು, ನನ್ನ ಪ್ರೆಗ್ನೆನ್ಸಿ ಕೇರ್ ಎಲ್ಲನೂ ಶೇರ್ ಮಾಡಿ ಅಂತ. ಇವತ್ತಿನ ಒಂದು ವಿಡಿಯೋದಲ್ಲಿ ಸ್ವಲ್ಪ ಟಿಪ್ಸ್ ಜೊತೆ ನನ್ನ ಕೆಲಸ ಏನು ಅಂತ ಸಾಕಷ್ಟು ಜನಗಳಿಗೆ ಡೌಟ್ ಇದೆ. ಥೆರಪಿಸ್ಟ್ ಅಂತಂದರೆ ಏನು, ಏನು ವರ್ಕ್ ಕಂಪ್ಲೀಟ್ ಡೀಟೇಲ್ಸ್ ಆಗಿ ಹೇಳ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಅದಿತಿಯ ಒಂದು ಮುಖ ನೋಡೇನೆ ನನಗೆ ಬೆಳಗ್ಗೆ ಶುರು ಆಗುತ್ತೆ. ಏನೋ ಒಂಥರ ಮಕ್ಕಳು ಮುಖ ನೋಡಿದಾಗ ತುಂಬ ಖುಷಿ ಅನಿಸುತ್ತೆ. ಇವತ್ತು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು, ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಇದನ್ನು ಊಟ ಮಾಡಿಕೊಡ್ಬೇಕು ಅಂತ ಅನಿಸುತ್ತೆ ಅಲ್ಲ. ಅದೇ ರೀತಿ ಮುದ್ದಾಗಿ ಪ್ರೀತಿ ಮಾಡಿ ಸ್ವಲ್ಪ ಹೊತ್ತು ಮ್ಯಾನಿಫೆಸ್ಟೇಷನ್ ಮಾತಾಡ್ತೀನಿ. You are very strong and ನೀನು ತುಂಬ ಹೆಲ್ದಿ ಆಗಿದ್ದೀರಾ ಅದಿತಿ, ಆ ರೀತಿ ಸ್ವಲ್ಪ ಮ್ಯಾನಿಫೆಸ್ಟೇಷನ್ ಟಾಕ್ ಮಾಡಿ ಆದಮೇಲೆ ಒಂದು 15 ನಿಮಿಷ ನನಗೆ ಅಂತ ಒಂದು ಸೆಲ್ಫ್ ಕೇರ್ ಇರುತ್ತೆ. ಸೆಲ್ಫ್ ಕೇರ್ ಯಾವ ರೀತಿ ಅಂತಂದರೆ, ಕಣ್ಣು ಮುಚ್ಕೊಂಡು ಆರಾಮಾಗಿ ಕೂತ್ಕೊಳ್ತೀನಿ. ಎದ್ದಿದ ತಕ್ಷಣ ನಾನು ಮಾಡೋದೇನು ಫಸ್ಟ್ ಕೆಲಸ ನನಗೋಸ್ಕರ ಅಂತಂದರೆ, ಕನ್ನಡಿ ಮುಂದೆ ನಿಂತ್ಕೊಂಡು ಏನು ಆಗಬೇಕೋ ನನ್ನ ಜೀವನದಲ್ಲಿ ಅದನ್ನು ನಾನು ಮಾತಾಡ್ಕೊಳ್ತೀನಿ. ಆ್ಯಂಡ್ ನಾವು ನಮ್ಮ ಒಂದು ಸೆಲ್ಫ್ ಕೇರ್ನ ನಾವು ಮರೆತೇ ಬಿಡ್ತೀವಿ, ಸೆಲ್ಫ್ ಕೇರೇ ಮಾಡ್ಕೊಳ್ಳೋದಿಲ್ಲ. ಕನ್ನಡಿ ಮುಂದೆ ನಾವು ನಿಂತ್ಕೊಂಡು ಒಂದು ಸ್ಮೈಲ್ ಮಾಡೋದ್ರಿಂದ ದಿನಪೂರ್ತಿ ತುಂಬ ಚೆನ್ನಾಗಿರುತ್ತೆ. ನೀವು ಈ ಟಿಪ್ಸ್ನ ಫಾಲೋ ಮಾಡ್ಬೋದು. ಆ್ಯಂಡ್ ಅದಾದಮೇಲೆ ಒಂದು 15 ನಿಮಿಷ ಸುಮ್ಮನೆ ಕುತ್ಕೊಳ್ತೀನಿ. ವಿಷ್ಣು ಸಹಸ್ರನಾಮ ಇದೆಯಲ್ಲ, ಅದನ್ನು ಹಾಕಿ ಮೆಲೋಡಿಯಾಗಿ ಅದು ಕೇಳಿಸ್ಕೊಳ್ತಾ ಇರ್ತೀನಿ. ಸಣ್ಣ ಧ್ವನಿಯಲ್ಲೇ ಹಾಕಿರ್ತೀನಿ, ತುಂಬ ಜೋರಾಗಿ ಹಾಕಿರೋದಿಲ್ಲ. ಇದು ಮಗುವಿನ ಬೆಳವಣಿಗೆಗೂ ತುಂಬ ಸಹಾಯ ಮಾಡುತ್ತೆ. ಮ್ಯೂಸಿಕ್ ನನ್ನ ಪ್ರೆಗ್ನೆನ್ಸಿಯಲ್ಲಿ ತುಂಬ ಪಾತ್ರ, ಒಂದು ದೊಡ್ಡ ಪಾತ್ರನೇ ವಹಿಸಿದೆ. ಈಗಲೂ ಸಹ, ಅಂದರೆ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲೂ ನಾನು ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಮ್ಯೂಸಿಕ್ನ ಕೇಳಿ ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಕೊಳ್ತೀನಿ. ಅದಾದಮೇಲೆ ನನ್ನ ಅಡುಗೆ ಮನೆ ಕೆಲಸ ಶುರು ಆಗುತ್ತೆ. ಅಷ್ಟರಲ್ಲಿ ಅದಿತಿ ಮಲ್ಕೊಂಡೇ ಇರ್ತಾರೆ. ಮ್ಯೂಸಿಕ್ಕು ಮತ್ತು ಮೆಡಿಟೇಷನ್ ಎಲ್ಲ ಈ ಟೈಮಲ್ಲಿ ತುಂಬ ಬೇಕು. ಯಾಕಂತಂದರೆ ಪ್ರೆಗ್ನೆನ್ಸಿ ಅಂತಂದ್ರೇ ಹಾರ್ಮೋನಲ್ ಚೇಂಜಸ್ಸು, ಮೂಡ್ ಸ್ವಿಂಗ್ಸು ಇದೆಲ್ಲ ಇರುತ್ತೆ. ಸೊ ವಿಷ್ಣು ಸಹಸ್ರನಾಮ ಮನಸ್ಸಿಗೆ ತುಂಬ ನೆಮ್ಮದಿ ನೀಡುತ್ತೆ. ಅದರಲ್ಲಿರುವಂತಹ ಒಂದು ಮಂತ್ರಗಳು, ಆ ಪಟೋದ್ಯ ಎಲ್ಲ ಇದೆಯಲ್ಲ, ಸೊ ಮನಸ್ಸಿಗೆ ತುಂಬ ಒಂದು ನಿರಾಳ ನೀಡುತ್ತೆ. ಏನೋ ಒಂಥರ ನೆಮ್ಮದಿ. ನಾನಂತೂ ತುಂಬ ಎಂಜಾಯ್ ಮಾಡ್ತೀನಿ ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಒಂದು ವಿಷ್ಣು ಸಹಸ್ರನಾಮನ. ಇಲ್ಲ ಅಂತಂದ್ರೂ ಸಹ ಬೇರೆ ಟೈಮಲ್ಲೂ ಸಹ ಯಾವಾಗೋ ಬೇಜಾರಾದಾಗ ವಿಷ್ಣು ಸಹಸ್ರನಾಮನ ಕೇಳಿ ನೀವು, ನಿಮಗೆ ಗೊತ್ತಾಗತ್ತೆ, ಅದೊಂಥರ ಬೂಸ್ಟ್ ಮಾಡುತ್ತೆ. ಏನೇ ಟೆನ್ಷನ್ ಇದ್ದರೂ, ಏನೇ ಮನಸ್ಸಿಗೆ ಬೇಜಾರಿದ್ರೂ ಬೂಸ್ಟ್ ಮಾಡುತ್ತೆ, ಒಂಥರ ಪಾಸಿಟಿವ್ ಎನರ್ಜಿ ನೀಡುತ್ತೆ. ಒಂದು 10ರಿಂದ 15 ನಿಮಿಷ ಈ ಕೆಲಸನ ನಾನು ದಿನಾಗಲೂ ಮಾಡ್ತೀನಿ. ಹೊಟ್ಟೆ ಮೇಲೆ ಕೈ ಇಟ್ಕೊಳ್ತೀನಿ. ಮ್ಯೂಸಿಕ್ ಕೇಳಿದಾಗ ಪಾಪುನೂ ಸಹ ಒಂಥರ ಸೌಂಡ್ಗೆ ಮೂವ್ಮೆಂಟ್ ಮಾಡ್ತಾ ಇರುತ್ತೆ. ಆ ಮೂವ್ಮೆಂಟ್ನ ನನಗೆ ಎಂಜಾಯ್ ಮಾಡಿಕೊಂಡು ನನ್ನ 10 ನಿಮಿಷ 15 ನಿಮಿಷನ ಮುಗಿಸಿ ಅದಾದಮೇಲೆ ಅಡುಗೆ ಮನೆಗೆ ಹೋಗ್ತೀನಿ. ಅಡುಗೆ ಮನೆಗೆ ಹೋದಾಗ ಆವಾಗ ನಾನು ಪ್ಲ್ಯಾನ್ ಮಾಡೋದಿಲ್ಲ ಏನಪ್ಪ ಮಾಡಬೇಕು ಅಂತ. ಹಿಂದಿನ ದಿನವೇ ಮೆಂಟಲಿ ಪ್ರಿಪೇರ್ ಆಗಿರ್ತೀನಿ ದಟ್ ನಾನು ಏನು ಮಾಡ್ತೀನಿ ಅಂತ. ಇವತ್ತು ಬೀಟ್ರೋಟ್ ಪಲ್ಯ ಮಾಡಿ ಬಿಸಿಬೇಳೆಭಾತ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ.
ರಾತ್ರಿ ಬಟಾಣಿ ನೆನೆ ಹಾಕಬೇಕು ಅಂತ ಅಂದ್ಕೊಂಡೆ, ಆದರೆ ಅವರೆಕಾಳಿತ್ತು ಮನೆಯಲ್ಲಿ, ಅಂತಂದರೆ ಹಿತ್ಕಿದ ಅವರೆಕಾಳು ಕೃವಿ ತರ್ತಾರೆ. ಸೊ ಇದೆಲ್ಲನೂ ಪ್ರಿಪೇರ್ ಆಗಿದ್ದೆ ನಾನು, ಬಿಸಿಬೇಳೆ ಬಾತೆ ಬೆಳಗ್ಗೆ ಮಾಡಬೇಕು ಅಂತ. ಸೊ ತರಕಾರಿನೆಲ್ಲ ತೆಗೆದು ಆಚೆಗಿಟ್ಟಿದ್ದೀನಿ. ನನಗೆ 7 ಗಂಟೆಯಿಂದ 7:45ಗೆ ಒಂದು ಥೆರಪಿ ಇರುತ್ತೆ, ಅಂತಂದರೆ ಪೇರೆಂಟಲ್ ಥೆರಪಿ, ಪೇರೆಂಟ್ ಜೊತೆ ನಾನು ಮಾತಾಡ್ತೀನಿ. ಸೊ ಇದು ಥೆರಪಿನ ನಾನು ಮಾಡುವಾಗ ಮಾಡಿ ಮೇಲೆ ವಾಕ್ ಮಾಡ್ತಿರ್ತೀನಿ. ಅದಿತಿ ಎದ್ದೇಳೋದು 7:30ಯಿಂದ 8:30 ಒಳಗಡೆ ಯಾವಾಗ ಬೇಕಾದರೂ ಅದಿತಿ ಎದ್ದು ಹೇಳ್ತಾರೆ. ಸೊ ಕೃವಿ ಪಕ್ಕದಲ್ಲೇ ಇರೋದ್ರಿಂದ ನನಗೇನು ಟೆನ್ಷನ್ ಇರೋದಿಲ್ಲ. ಸೊ ಅಕಸ್ಮಾತ್ ನಾನು ಮಾಡಿ ಮೇಲಿದ್ದರೂ ಒಂದು ಫೋನ್ ಬರುತ್ತೆ, ಅಥವಾ ನಾನು ಮನೆಯಲ್ಲೇ ಇದ್ದರೆ ಒಂದು ಸಲ ಕರೀತಾರೆ ನನ್ನ. ಸೊ ಆವಾಗ ಬಂದು ನಾನು ಅದಿತಿನ ಹ್ಯಾಂಡಲ್ ಮಾಡ್ತೀನಿ. ಸೊ ಬಿಸಿನೀರನ್ನ ಕಾಯಿಸ್ಕೊಂಡಿರ್ತೀನಲ್ಲ, ಸೊ ಆ ಬಿಸಿನೀರನ್ನ ಕುಡ್ಕೊಂಡು ನಾನು ಕಾಲ್ನ ನಾನು ಅಟೆಂಡ್ ಮಾಡಿರ್ತೀನಿ. ಈ ಕಾಲ್ ಯಾವುದು ಅಂತಂದರೆ, ನಾನು ಥೆರಪಿಸ್ಟ್ ಆಗಿರೋದ್ರಿಂದ ನಾನು ಮಗುಗೆ ಥೆರಪಿ ಬಗ್ಗೆ ಮಾತಾಡ್ತಾ ಇರ್ತೀನಿ. ಅಂತಂದರೆ ಇದು ಕಂಪ್ಲೀಟ್ ಪೇರೆಂಟಲ್ ಥೆರಪಿ. ಬಿಸಿನೀರು ಕುಡಿದ ಮೇಲೆ ನಾನು ಮಾಡಿ ಮೇಲೆ ಹೋಗ್ತೀನಿ. ಸೇಮ್ ಕಾಲ್ ಕಂಟಿನ್ಯೂ ಆಗುತ್ತೆ, 45 ಮಿನಿಟ್ಸ್ ಇರುತ್ತೆ ನನ್ನ ಕಾಲ್. ವಾಕ್ ಮಾಡ್ತಾ ನಾನು ನನ್ನ ಸೆಷನ್ನ ಮುಗಿಸ್ತೀನಿ, 45 ಮಿನಿಟ್ಸ್ ಇರುತ್ತೆ. ಈ ಸೆಷನ್ ಯಾವ ರೀತಿ ಅಂತಂದರೆ, ಈಗ ಒಂದು ಮಗುಗೆ ಏನೋ ಪ್ರಾಬ್ಲಮ್ ಇದೆ ಅಂತಂದರೆ ಸ್ಪೆಷಲ್ ಚಿಲ್ಡ್ರನ್, ಆಟಿಸಮ್ ಇರಬಹುದು, ಅಥವಾ ADHD ಇರ್ಬೋದು, ಡೌನ್ ಸಿಂಡ್ರೋಮ್ ಇರ್ಬೋದು, ಬಿಹೇವಿಯರಲ್ ಇಶ್ಯೂಸ್ ಇರ್ಬೋದು, ಸ್ಪೀಚ್ ಡಿಲೇ ಇರಬಹುದು, ಅಥವಾ ಮಗುಗೆ ಕಂಪ್ಲೀಟ್ ಡೆವಲಪ್ಮೆಂಟಲ್ ಮೈಲ್ಸ್ಟೋನ್ GDD ಅಂತ ಹೇಳ್ತೀವಿ, ಸೊ ಗ್ಲೋಬಲ್ ಡೆವಲಪ್ಮೆಂಟಲ್ ಡಿಸಾರ್ಡರ್ ಇರಬಹುದು. ಸೊ ಅಂತಹ ಮಕ್ಕಳ ಒಂದು ಪೇರೆಂಟ್ಸ್ ಜೊತೆ ನಾನು ವರ್ಕ್ ಮಾಡ್ತೀನಿ. ಇದು ನನ್ನ ಕಂಪ್ಲೀಟ್ ಪ್ರೈವೇಟ್ ಅಂತಂದರೆ ನನಗೆ ಗೊತ್ತಿರುವಂತಹ ಪೇರೆಂಟ್ಸ್ಗಳು, ಫ್ರೆಂಡ್ಸ್ಗಳು ರೆಫರ್ ಮಾಡ್ತಾರೆ. ಆ್ಯಂಡ್ ಇನ್ಸ್ಟಾಗ್ರಾಮಿಂದನೂ ಸಾಕಷ್ಟು ಜನ ನನ್ನ ಒಂದು ಪ್ರೊಫೈಲ್ನ ನೋಡಿ ಕೇಳಿದ್ದೀರಾ, ಸೆಷನ್ಸ್ನ ಮಾಡ್ತೀರಾ ಅಂತ. ಅವ್ರಿಗೆ ಸ್ವಲ್ಪ ಜನಕ್ಕೆ ನಾನು ಮಾಡ್ತಾಯಿದ್ದೀನಿ. ಸೊ ಅವರ ಪೇರೆಂಟ್ ಅಂತಂದರೆ ಆ ಮಗುವಿನ ಪೇರೆಂಟ್ ಜೊತೆ ನಾನು ವರ್ಕ್ ಮಾಡ್ತೀನಿ. ಯಾವ ರೀತಿ ವರ್ಕ್ ಅಂತಂದರೆ, ಮಗುಗೆ ಯಾವ ಒಂದು ಸ್ಕಿಲ್ ಇಲ್ಲ ಅಥವಾ ಯಾವುದು ಡೆವಲಪ್ಮೆಂಟಲ್ ಡಿಲೇ ಇದೆ, ಆ ಒಂದು ಡೆವಲಪ್ಮೆಂಟಲ್ ಡಿಲೇಗೆ ಪೇರೆಂಟ್ಸ್ ಜೊತೆ ಡಿಸ್ಕಸ್ ಮಾಡಿ ಗೋಲ್ಸ್ನ ಸೆಟ್ ಮಾಡಿ ಕೊಡ್ತೀನಿ. ಅವರು ಅದರ ಬೇಸಿಸ್ ಮೇಲೆ ವರ್ಕ್ ಮಾಡಿ ನನಗೆ ವೀಡಿಯೋಸ್ನ ಶೇರ್ ಮಾಡ್ತಾರೆ. ಸೊ ಆ ವೀಡಿಯೋಸಲ್ಲಿ ಏನು ಕರೆಕ್ಟ್ ಆಗಿದೆ, ಯಾವುದು ಅಚೀವ್ ಆಗಿದೆ, ಯಾವುದು ಇಂಪ್ರೂವ್ ಆಗಿದೆ, ಯಾವುದನ್ನು ನೀವು ಹೀಗೆ ಮಾಡ್ಬೋದು, ಹಾಗೆ ಮಾಡ್ಬೋದು ಅಂತ ನಾನು ಪೇರೆಂಟ್ಗಳಿಗೆ ಗೈಡ್ ಮಾಡ್ತೀನಿ. ಇದರಿಂದ ತುಂಬ ಪೇರೆಂಟ್ಸ್ಗಳಿಗೆ ಹೆಲ್ಪ್ ಆಗಿದೆ, ಆಗ್ತಾ ಇದೆ. ಸೊ ತುಂಬ ಕ್ಲಾರಿಟಿ ಕೇಳ್ತಾರೆ ನನಗೆ, ನೀವೇನು ವರ್ಕ್ ಮಾಡ್ತೀರಾ ಅದನ್ನು ಹೇಳಿ, ಯಾವಾಗಲೂ ಥೆರಪಿ ಥೆರಪಿ ಅಂತ ಅಂತೀರ, ಏನು ಥೆರಪಿ ಅಂತ ಕೇಳ್ತಿದ್ರಿ. ಸೊ ಲ್ಯಾಂಗ್ವೇಜ್ ಡಿಲೇ ಇರ್ಬೋದು, ಸ್ಪೀಚ್ ಡಿಲೇ ಇರ್ಬೋದು, ಬಿಹೇವಿಯರಲ್ ಇಶ್ಯೂಸ್ ಇರಬಹುದು, ಆ್ಯಂಡ್ ಆಟಿಸಮ್, ADHD, ಇದು ಎಲ್ಲದಕ್ಕೂ ನಾನು ಥೆರಪಿ ಕೊಡ್ತೀನಿ. ನಿಮಗೇನಾದರೂ ಈ ರೀತಿ ಥೆರಪಿ ಬೇಕು ಅಥವಾ ನಿಮ್ಮ ಮಕ್ಕಳಿಗೇನಾದರೂ ಥೆರಪಿ ನೀಡಿದೆ ಅಂತಂದರೆ ದಯವಿಟ್ಟು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ. ಖಂಡಿತವಾಗ್ಲೂ ನಾನು ಹೆಲ್ಪ್ ಮಾಡೋದಕ್ಕೆ, ನನ್ನ ಕೈಲಾದಷ್ಟು ಹೆಲ್ಪ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ನನ್ನ ಒಂದು ಏನು ಹಾರ್ಟ್ ಆ್ಯಂಡ್ ಸೋಲಲ್ಲಿ ನಿಮ್ಮ ಮಕ್ಕಳಿಗೆ ನಾನು ಹೆಲ್ಪ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ 45 ಮಿನಿಟ್ಸ್ ಸೆಷನ್ನು ಮುಗಿಯುತ್ತೆ. ಅದಾದಮೇಲೆ ನಾನು ಕೆಳಗಡೆ ಬಂದು ಅಡುಗೆ ಮನೆ ಕೆಲಸ ಅಂತಂದರೆ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊಂಡು ಬಿಡ್ತೀನಿ. ಬ್ರೇಕ್ಫಾಸ್ಟಿಗೆ ನಾನು ಕಂಪ್ಲೀಟ್ ರೆಡಿ ಮಾಡ್ಕೊಂಡಿರ್ತೀನಿ. ಸ್ನಾನ ಆದಮೇಲೆ ನಾನು ಅದನ್ನು ಕೂಗ್ಸೋದು. ಈಗ ಬಿಸಿಬೇಳೆಬಾತ್ ಇರಬಹುದು ಅಥವಾ ಒನ್ ಪಾಟ್ ರೆಸಿಪಿ ಅಂತ ಏನು ಹೇಳ್ತೀವಿ, ಆ ರೈಸ್ ಐಟಮ್, ಅದನ್ನೆಲ್ಲನೂ ನಾನು ಸ್ನಾನ ಆದಮೇಲೆ ಮಾಡ್ಕೊಳ್ತೀನಿ. ಯಾಕಂತಂದರೆ ಈಗ ಬಿಸಿ ಬಿಸಿ ತಿನ್ನಬೇಕು ಅನ್ನುವಂಥ ಇಂಟೆನ್ಷನ್. ಮುಂಚೆ ಮಾಡಿಟ್ಬಿಟ್ಟು ಅದಾದಮೇಲೆ ಸ್ನಾನ ಆದಮೇಲೆ ಬ್ರೇಕ್ಫಾಸ್ಟ್ ಮಾಡ್ತಿದ್ದೆ. ಬಟ್ pregnancy ಸ್ಟಾರ್ಟ್ ಆದಾಗಿಂದ ಬಿಸಿ ಬಿಸಿ ತಿನ್ನಬೇಕು, ಅವಾಗ ತಿಂದ್ರೇ ಸಮಾಧಾನ ರೀತಿ ಇರುತ್ತೆ. ಅಷ್ಟರಲ್ಲಿ ಹಾಲು ಸಹ ಬಂದಿರುತ್ತೆ. ಹಾಲನ್ನ ಕಾಯೋದಕ್ಕೆ ಇಟ್ಬಿಟ್ಟು ತರಕಾರಿನೆಲ್ಲ ಕಟ್ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಕಂಪ್ಲೀಟಾಗಿ ರೆಡಿ ಮಾಡ್ಕೊಳ್ತೀನಿ. ಬೀಟ್ರೂಟು pregnancy ಟೈಮಲ್ಲಿ ತುಂಬ ಒಳ್ಳೆಯದು. ನಾನು ಆ್ಯಕ್ಚುಲಿ ಅದಿತಿ ಪ್ರೆಗ್ನೆನ್ಸಿಯಲ್ಲಿ ABC ಜ್ಯೂಸನ್ನ ಕುಡಿತಾ ಇದ್ದೆ, ತುಂಬ ಇಷ್ಟ ಆಗ್ತಿತ್ತು. ಆದರೆ ಈಗ ಸೆಕೆಂಡ್ ಪ್ರೆಗ್ನೆನ್ಸಿಲಿ ಒಂದು ದಿನಕ್ಕೂ ಕುಡಿಯೋದಕ್ಕೆ ಇಷ್ಟನೇ ಆಗ್ತಿಲ್ಲ. ಅದಕ್ಕೋಸ್ಕರ ಈ ರೀತಿ ಬೀಟ್ರೂಟ್ ಪಲ್ಯ ಅಥವಾ ಬೀಟ್ರೂಟ್ ಕಟ್ಲೆಟ್ಗಳು ಮಾಡಿಕೊಂಡು ತಿಂತಾಯಿದ್ದೀನಿ. ತುಂಬ ಒಳ್ಳೆಯದು ಬೀಟ್ರೂಟ್, HBಗೂ ಸಹ ಹೆಲ್ಪ್ ಆಗುತ್ತೆ ಆ್ಯಂಡ್ ತುಂಬ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ತುಂಬ ಒಳ್ಳೆಯದು. ಬ್ರೇಕ್ಫಾಸ್ಟ್ಗೆಲ್ಲ ರೆಡಿ ಮಾಡಿದ್ಮೇಲೆ ನಾನು ಕೆಲಸ ಸಹ ಮಾಡ್ಕೊಂಡು ಬಿಡ್ತೀನಿ. ಅದಿತಿ ಎದ್ದೇಳೋದು 8:30 ಒಳಗಡೆ ಎದ್ದೇಳ್ತಾರಲ್ಲ, ಸೊ ಅದಿತಿಗೆ ಎದ್ದಿದ ತಕ್ಷಣ ಹಾಲು ಕೊಟ್ಟು ಬಿಸಿನೀರನ್ನ ಕೊಟ್ಟು ಅದಾದಮೇಲೆ ಡೈರೆಕ್ಟ್ ಸ್ನಾನಕ್ಕೆ ಹೋಗ್ಬಿಡ್ತೀವಿ. ತಿರ್ಗಾ ನಾನು ಅಡುಗೆ ಮನೆಗೆ ಬರುವಂತಹ ಒಂದು ಕೆಲಸನ ಇಟ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಎಲ್ಲ ಕಂಪ್ಲೀಟ್ ಕೆಲಸ ಮಾಡಿ ಅದಾದಮೇಲೆ ನಾನು ಸ್ನಾನಕ್ಕೆ ಇದು ಮಾಡ್ತೀನಿ. ಆದರೆ ಈ ರೀತಿ ಬಿಸಿಬೇಳೆ ಭಾತ ಆಗಿರೋದ್ರಿಂದ ಅಕ್ಕಿ ಮತ್ತು ಬೇಳೆ ಹಾಕುವಷ್ಟು ಒಂದು ಲೆವೆಲ್ಗೆ ನಾನು ಅಡುಗೆನ ನಿಲ್ಲಿಸಿ ಅದಾದಮೇಲೆ ನಾನು ಅದಿತಿಗೆ ಎಬ್ಸಕ್ಕೆ ಹೋಗ್ತೀನಿ. ಸೊ ಬೀಟ್ರೋಟ್ ಪಲ್ಯನೂ ಆಲ್ಮೋಸ್ಟ್ ನಾನು ನೆಕ್ಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದೆ. ಯಾಕಂತಂದರೆ ಬೀಟ್ರೋಟ್ ಪಲ್ಯ ಆಗಿಬಿಟ್ರೆ ಆಮೇಲೆ ಬಿಸಿಬೇಳೆಭಾತ್ ಈಸಿ ಆಗಿಬಿಡುತ್ತೆ ಅನ್ನುವಂತಹ ಕಾರಣ. ಸೊ ಪ್ರತಿದಿನ ಒಂದು ತರಕಾರಿ ಇದ್ದೇ ಇರುತ್ತೆ. ತರಕಾರಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು, ನಮ್ಮ HB ಇರ್ಬೋದು, ನಮ್ಮ ಆರೋಗ್ಯದಲ್ಲಿ ತುಂಬ ಒಂದು ಚೇಂಜಸ್ ಆಗುತ್ತೆ. ನನ್ನ ಒಂದು ಕೆಲಸ 8:15ಅಷ್ಟರಲ್ಲಿ ಆಲ್ಮೋಸ್ಟ್ ಮುಗ್ದಿತ್ತು, ಎಲ್ಲನೂ ಮುಗ್ದಿತ್ತು. 7:45ಗೆ ನಾನು ಬಂದೆ, ಬಟ್ ಸ್ಟಿಲ್ ತುಂಬ ಫಾಸ್ಟಾಗಿ ಕೆಲಸ ಮಾಡ್ತೀನಿ ನಾನು ಯೂಶ್ವಲಿ. ಸೊ ಮುಗ್ದಿತ್ತು. ಸೊ ಅಷ್ಟರಲ್ಲಿ ಎಲ್ಲ ಕೆಲಸ ಆಗಿತ್ತಲ್ಲ, ಸೊ ಅದಿತಿನೂ ಆರಾಮಾಗಿ ಅಷ್ಟರಲ್ಲಿ 8:20ಗೆ ಅದಿತಿ ಎದ್ರು. ಅಷ್ಟರಲ್ಲಿ ನಾನು ರೂಮೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡೆ. ಎದ್ದಿದ ತಕ್ಷಣ ಮುದ್ದಾಗಿ ಅವ್ರ ಜೊತೆ ಒಂದು 10 ನಿಮಿಷ ಆಟಾಡ್ತೀನಿ. ತುಂಬ ಮನ್ಸಿಗೆ ನೆಮ್ಮದಿ. ನೀವು ಟ್ರೈ ಮಾಡಿ. ಏನೇ ಟೆನ್ಷನ್ ಇದ್ದರೂ, ಏನೇ ಸ್ಟ್ರೆಸ್ ಇದ್ದರೂ, ಎಷ್ಟೇ ಕೆಲಸ ಇದ್ದರೂ 10 ನಿಮಿಷ ಮಕ್ಳ ಜೊತೆ ಮುದ್ದಾಗಿ ಆಟಾಡೋದ್ರಿಂದ ಅವ್ರ ದಿನವೂ ತುಂಬ ಚೆನ್ನಾಗಿರುತ್ತೆ, ನಮ್ಮ ದಿನವೂ ಚೆನ್ನಾಗಿರುತ್ತೆ. ಏನೋ ಒಂಥರ ಸಮಾಧಾನ. ಅದಿತಿ ಜೊತೆ ನಾನು ಕ್ಯೂಟಾಗಿ ಆಟಾಡ್ತಿರ್ತೀನಿ. ಅದಿತಿಗೆ ಪಾಟಿ ಟ್ರೈನಿಂಗ್ ಆಗಿರೋದ್ರಿಂದ ಬೆಳಗ್ಗೆ ಎದ್ದಿದ ತಕ್ಷಣ ಅದಿತಿ ಪಾಟಿ ಪಾಸ್ ಮಾಡ್ತಾರೆ, ಹೇಳ್ತಾರೆ that ಪಾಟಿ ಮಾಡ್ತೀನಿ ಅಂತ. ಸೊ ಅದಿತಿಗೆ ದೇವ್ರ ಕೈಯೆಲ್ಲ ಮುಗಿಸಿ, ದೇವ್ರಿಗೆ ನಮಸ್ತೆ ಎಲ್ಲ ಮಾಡಿಸಿ, ಆಚೆ ಕರ್ಕೊಂಡು ಹೋಗಿ, ತುಂಬ ವಾತಾವರಣ ನಮ್ಮ ಮನೆ ಮುಂದೆ ತುಂಬ ಚೆನ್ನಾಗಿದೆ. ಸೊ ಅಲ್ಲಿ ಒಂದು 2 ನಿಮಿಷ 3 ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ಡೈರೆಕ್ಟ್ ನಾವು ಟಾಯ್ಲೆಟಿಗೆ ಬರ್ತೀವಿ. ಅದಿತಿ ಪಾಟಿ ಎಲ್ಲ ಮುಗಿಸಿ ಅದಾದಮೇಲೆ ಆಚೆ ಬಂದು ಹಾಲನ್ನ ನಾನು ಕಾಯಿಸಿ ಲೋಟದಲ್ಲಿ ಹಾಕಿ ಇಟ್ಟಿರ್ತೀನಿ. ಅದು ಸ್ವಲ್ಪ ಹಾರಿರುತ್ತೆ, ಅದಿತಿ ಕುಡಿಯೋಷ್ಟು ಬಿಸಿ ತಣ್ಣಗಾಗಿರುತ್ತೆ. ಸೊ ಅದಿತಿ ಮತ್ತು ನಾನು ಇಬ್ಬರು ಹಾಲು ಕುಡಿದು ಇನ್ನೊಂದು 5 ನಿಮಿಷ 10 ನಿಮಿಷ ರೆಸ್ಟ್ ಮಾಡಿ ಅದಿತಿ ಅವ್ರ ಪಾಡಿಗೆ ಅವ್ರು ಆಟ ಆಡ್ತಿರ್ತಾರೆ. ಅದಾದಮೇಲೆ ನಾವು ಸ್ನಾನಕ್ಕೆ ಹೋಗ್ತೀವಿ. ಸ್ನಾನದಲ್ಲಿ ಅದಿತಿಗೆ ಎಣ್ಣೆ ಮಸಾಜ್ ಮಾಡಿ ಒಂದು 10 ನಿಮಿಷ ಬಿಟ್ಟು ಆ್ಯಂಡ್ ನೆಕ್ಸ್ಟ್ ಕಡಲೆ ಹಿಟ್ಟಿನ ಪ್ಯಾಕ್ ಹಾಕಿ ಅದಕ್ಕೆ ಒಂದು ಟೈಮ್ ಒಂದು 10ರಿಂದ 15 ನಿಮಿಷ ಬಿಟ್ಟು ಅದು ಸ್ನಾನ ಮಾಡಿಕೊಂಡು ಆಚೆ ಬರ್ತೀವಿ. ನೆಕ್ಸ್ಟ್ ಬ್ರೇಕ್ಫಾಸ್ಟ್ ಏನು ರೆಡಿ ಮಾಡಿರ್ತೀನೋ ಸೊ ಬ್ರೇಕ್ಫಾಸ್ಟ್ನ ಕಂಪ್ಲೀಟ್ ಮಾಡಿ ಬ್ರೇಕ್ಫಾಸ್ಟ್ ಮಾಡಿ ತಿರ್ಗಾ ಒಂದು 10 ಗಂಟೆಯಿಂದ 1 ಗಂಟೆವರೆಗೂ ಹೋಮ್ ಸ್ಕೂಲಿಂಗ್, ಅವ್ರ ಜೊತೆ ಆಟ ಆಡೋದು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಇದೇ ಒಂದು ದಿನಾಗಲೂ ನಡೀತಾ ಇದೆ. ತುಂಬ ಚೆನ್ನಾಗಿದೆ. ಪ್ರತಿದಿನ ಡಿಫ್ರೆಂಟ್ ಡಿಫ್ರೆಂಟ್ ಚೇಂಜಸ್ ಆಗೇ ಆಗುತ್ತೆ, ಒಂದೇ ರೀತಿ ಅಂತೂ ಇರೋದಿಲ್ಲ. ತುಂಬ ಜನ ಕೇಳ್ತಿದ್ರಿ ಅಲ್ಲ, ನಿಮ್ಮ ದಿನ ಹೇಗಿರುತ್ತೆ, ಹೇಗೆ ಮೇಂಟೈನ್ ಮಾಡ್ತೀರಾ ಅಂತ. ಆ್ಯಕ್ಚುಲಿ ಹಿಂದಿನ ದಿನವೇ ನಾವು ಏನೇನು ಮಾಡ್ತೀವಿ, ಇಷ್ಟೊತ್ತಿಗೆ ಏನು ಮಾಡಬೇಕು, ಇಷ್ಟೊತ್ತಿಗೆ ಏನೇನು ಕೆಲಸ ಇದೆ ಅಂತ ಎಲ್ಲನೂ ಮೆಂಟಲಿ ಪ್ರಿಪೇರ್ ಆಗಿದ್ದರೆ ನಿಜ ಟೆನ್ಷನ್ನೇ ಆಗೋದಿಲ್ಲ, ಕೆಲಸನೂ ಬೇಗ ಆಗುತ್ತೆ. ನಾವು ಅವಾಗ ಎದ್ದು ಏನಪ್ಪ ಮಾಡೋದು, ಏನಪ್ಪ ತಿಂಡಿ, ಏನು ಕೆಲಸ, ಹಾಗೆ ಹೀಗೆ ಅಂತ ಅಂದ್ಕೊಂಡ್ರೆ ಟೈಮ್ ನಿಜ ಬೇಗ ಹೊರಟೋಗ್ಬಿಡುತ್ತೆ. ಟೈಮ್ ಆಗ್ತಿದೆ ಅಂತಂದರೆ ಟೆನ್ಷನ್ ಶುರು ಆಗುತ್ತೆ, ಆ ಕೆಲಸ ಆಗಿಲ್ಲ, ಈ ಕೆಲಸ ಆಗಿಲ್ಲ ಅಂತ. ನನ್ನ ಒಂದು ಕಂಪ್ಲೀಟ್ ಟೈಮ್ ಮ್ಯಾನೇಜ್ಮೆಂಟ್ ಸೀಕ್ರೆಟೇ ಹಿಂದಿನ ದಿನ ಕಂಪ್ಲೀಟಾಗಿ ಪ್ಲ್ಯಾನ್ ಮಾಡ್ಕೊಳ್ತೀನಿ. ಇದಾಗಿತ್ತು ಇವತ್ತಿನ ಒಂದು ಬೆಳಗ್ಗೆಯಿಂದ ಒಂದು 9 ಗಂಟೆವರೆಗೂ ಏನು ಮಾಡ್ತೀನಿ ಅಂತ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನೀವಿನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ, ವ್ಲಾಗ್ಸ್ನ ನೋಡ್ತಿದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ವ್ಲಾಗ್ಸು, ಇನ್ಫಾರ್ಮೇಷನ್ ಇರುವಂತಹ ವೀಡಿಯೋಸ್ ನನ್ನ ಚಾನೆಲಲ್ಲಿ ಸಿಗತ್ತೆ. ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ಈ ರೀತಿ ವ್ಲಾಗ್ಸ್ ಹೇಗೆ ಅನ್ನಿಸ್ತಿದೆ ನಿಮಗೆ ಅಂತ ನನಗೆ ಒಂದು ಅಪ್ಡೇಟ್ ಕೊಡಿ ಕಾಮೆಂಟ್ ಮೂಲಕ. Bye, see you, take care all of you.